ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಸ್ವಾಮಿಗಳೆಂಬುವರು ರಚಿಸಿರುವ ಶ್ರೀಧರ ಟೀಕಾ ಅಥವಾ ಸುಬೋಧಿನಿ ಎಂಬ ಭಾಷ್ಯ ಸಹಿತವಾದ ಭಗವದ್ಗೀತೆಯ ಶ್ರವಣ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಶ್ರೀಧರ ಸ್ವಾಮಿಗಳು ಬಹುಶಃ 15ನೇ ಶತಮಾನದಲ್ಲಿ ಜನ್ಮ ತಾಳಿದವರು. ಮಹಾರಾಷ್ಟ್ರದಲ್ಲಿ ಜನ್ಮ ತಾಳಿ ಗುಜರಾತಿನಲ್ಲಿ ಬೆಳೆದು ಬಂದವರು. ಮೊದಲು ಗೃಹಸ್ಥರಾಗಿದ್ದು ನಂತರ ವಿರಕ್ತಿಯಿಂದ ಸಂಸಾರ ತ್ಯಾಗ ಮಾಡಿ ಸನ್ಯಾಸಿಗಳಾದರು. ಭಗವದ್ಗೀತೆಯ ಮೇಲೆ ಅವರು ಬರೆದಿರುವ ಸುಪ್ರಸಿದ್ಧ ಭಾಷ್ಯಕ್ಕೆ ಸುಬೋಧಿನಿ ಎಂದು ಹೆಸರಿಟ್ಟರು. ಇದಲ್ಲದೆ ಅವರು ಭಾಗವತ ಮತ್ತು ವಿಷ್ಣು ಪುರಾಣಗಳ ಮೇಲೆ ಭಾವಾರ್ಥ ಪ್ರದೀಪ ಹಾಗೂ ಆತ್ಮಪ್ರಕಾಶ ಎಂಬ ಎರಡು ಭಾಷ್ಯಗಳನ್ನು ಬರೆದಿದ್ದಾರೆ. ಪರಮಾನಂದಪುರಿಯ ಶಿಷ್ಯರಾಗಿದ್ದ ಇವರ ಇಷ್ಟ ದೇವತೆ ಶ್ರೀಹರಿಯ ನಾಲ್ಕನೆಯ ಅವತಾರವಾದ ನರಸಿಂಹ ದೇವತೆ. ಭಗವದ್ಗೀತೆಯ ಮೇಲಿನ ಶ್ರೀಧರ ಟೀಕೆ ಅದಕ್ಕೆ ಅವರು ಕೊಟ್ಟಿರುವ ಹೆಸರೇ ಸೂಚಿಸುವಂತೆ ಸುಬೋಧಿನಿ ಅಂದರೆ ತಿಳಿಯಾಗಿ ಎಲ್ಲರಿಗೂ ಅರ್ಥವಾಗುವಂತೆ ರಚಿಸಲ್ಪಟ್ಟಿದೆ. ಇದರ ಇನ್ನೊಂದು ವಿಶೇಷವೆಂದರೆ ಬಹಳ ಸಂಗ್ರಹ ರೂಪದಲ್ಲಿರುವುದು. ಅವರು ಅದ್ವೈತ ಮಾರ್ಗಿಗಳಾಗಿದ್ದರೂ ಭಾಷ್ಯದಲ್ಲಿ ಭಕ್ತಿಗೆ ಪ್ರಾಧಾನ್ಯ ಕೊಟ್ಟಿರುವುದು ಎದ್ದು ಕಾಣುತ್ತದೆ. ಈ ಭಾಷ್ಯದ ಬಗ್ಗೆ ಒಂದು ದಂತಕಥೆಯು ಪ್ರಚಲಿತದಲ್ಲಿದೆ. ಇವರ ಭಾಷ್ಯವನ್ನು ಮೊದಲು ಸಂಪ್ರದಾಯವಾದಿಗಳು ಒಪ್ಪಿಕೊಳ್ಳಲಿಲ್ಲ. ಅಂತಿಮ ತೀರ್ಮಾನಕ್ಕಾಗಿ ಆ ಗ್ರಂಥವನ್ನು ಶಿವನ ದೇವಸ್ಥಾನದಲ್ಲಿ ವಿಗ್ರಹದ ಮುಂದೆ ಇಡಲಾಯಿತು. ಕೆಲವರ ಪ್ರಕಾರ ಬಿಂದು ಮಾಧವ ದೇವಸ್ಥಾನದಲ್ಲಿ. ಭಗವಂತನು ಪಂಡಿತರ ಕನಸಿನಲ್ಲಿ ಪ್ರತ್ಯಕ್ಷವಾಗಿ ತನ್ನ ತೀರ್ಪನ್ನು ಹೀಗೆತ್ತನು: ಅಹಂ ವೇದ್ಮಿ ಶುಕೋ ವೇತ್ತಿ ವ್ಯಾಸೋ ವೇತ್ತಿ ನವೇತ್ತಿವಾ ಶ್ರೀಧರ ಸಕಲಂ ವೇತ್ತಿ ಶ್ರೀ ನೃಸಿಂಹ ಪ್ರಸಾದತಃ. ನಾನು ಹಾಗೂ ಶುಕರು ತಿಳಿದಿದ್ದೇವೆ ಶಾಸ್ತ್ರಾರ್ಥವನ್ನು. ವ್ಯಾಸರಿಗೆ ಗೊತ್ತಿರಬಹುದು ಅಥವಾ ಗೊತ್ತಿಲ್ಲದೆಯೂ ಇರಬಹುದು. ಆದರೆ ಶ್ರೀಧರನು ಶ್ರೀ ನರಸಿಂಹನ ಕೃಪೆಯಿಂದ ಎಲ್ಲವನ್ನೂ ತಿಳಿದಿದ್ದಾನೆ. ಇದು ಹೇಗೆ ಇರಲಿ, ಶ್ರೀಮದ್ ಭಗವದ್ಗೀತೆಯು ಯಾವುದಾದರೂ ಭಾಷ್ಯದ ಸಹಾಯವಿಲ್ಲದೆ ಸರಿಯಾಗಿ ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ. ಅದರಲ್ಲೂ ಅದರ ಉಪದೇಶಗಳನ್ನು ಆಧ್ಯಾತ್ಮಿಕ ಸಾಧನೆ ಮಾರ್ಗವಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಯಾವುದಾದರೂ ಭಾಷ್ಯದ ಅವಶ್ಯಕತೆ ಅತ್ಯಗತ್ಯ. ಆ ನಿಟ್ಟಿನಲ್ಲಿ ಶ್ರೀಧರ ಭಾಷ್ಯವು ಆಧ್ಯಾತ್ಮಿಕ ಸಾಧಕರಿಗೆ ದಾರಿದೀಪವಾಗುವುದು ಎಂದು ನಿಸ್ಸಂದೇಹವಾಗಿ ಹೇಳಬಹುದು.
ಓಂ ನಮೋ ಭಗವತೆ ವಾಸುದೇವಾಯ. ಓಂಕಾರ ಸ್ವರೂಪನಾದ ವಸುದೇವನ ಮಗನಾಗಿ ಜನಿಸಿದ ಭಗವಂತನಿಗೆ ನಮಸ್ಕಾರ.
ಶೇಷಾಶೇಷಮುಖವ್ಯಾಖ್ಯಾ ಚಾತುರ್ಯಂ ತ್ವೇಕವಕ್ತ್ರತಃ ದಧಾನಮದ್ಭುತಂ ವಂದೇ ಪರಮಾನಂದಮಾಧವಂ.
ಆದಿಶೇಷನು ತನ್ನ ಅಸಂಖ್ಯ ಬಾಯಿಗಳಿಂದ ವ್ಯಾಖ್ಯಾನ ಮಾಡಬಲ್ಲ ಯಾವ ಕೌಶಲವನ್ನು ಹೊಂದಿದ್ದನೋ ಅದನ್ನು ಒಂದೇ ಬಾಯಿಂದ ವ್ಯಕ್ತಪಡಿಸಿದ ಅದ್ಭುತನಾದ ಪರಮಾನಂದ ಸ್ವರೂಪನಾದ ಮಾಧವನನ್ನು ನಮಿಸುತ್ತೇನೆ.
ಶ್ರೀಮಾಧವಂ ಪ್ರಣಮ್ಯೋ ಮಾಧವಂ ವಿಶ್ವೇಶಮಾದರಾತ್ ತದ್ಭಕ್ತಿಯಂತ್ರಿತಃ ಕುರ್ವೇ ಗೀತಾ ವ್ಯಾಖ್ಯಾಂ ಸುಬೋಧಿನೀ.
ಲಕ್ಷ್ಮೀಪತಿಯಾದ ಶ್ರೀಹರಿಯನ್ನು, ವಿಶ್ವೇಶ್ವರನಾದ ಉಮಾಪತಿಯನ್ನು ಆದರದಿಂದ ವಂದಿಸಿ ಅವರಲ್ಲಿನ ಭಕ್ತಿಯಿಂದ ಪ್ರೇರಿತನಾಗಿ ಗೀತೆಯ ಮೇಲಿನ ಸುಬೋಧಿನಿ ಎಂಬ ವ್ಯಾಖ್ಯಾನವನ್ನು ಅಥವಾ ವಿವರಣೆಯನ್ನು ಬರೆಯುತ್ತಿದ್ದೇನೆ.
ಭಾಷ್ಯಕಾರಮತಂ ಸಮ್ಯಕ್ ತದ್ವಾಕ್ಯಾತ್ರ ಗಿರಸ್ತಥಾ ಯಥಾಮತಿ ಸಮಾಲೋಕ್ಯ ಗೀತಾ ವ್ಯಾಖ್ಯಾಂ ಸಮಾರಭೇ.
ಭಾಷ್ಯಕಾರರ ಅಂದರೆ ಶ್ರೀ ಶಂಕರಾಚಾರ್ಯರ ಅಭಿಪ್ರಾಯವನ್ನು ಹಾಗೂ ಆ ಭಾಷ್ಯವನ್ನು ವಿವರಿಸಿದ ಇತರ ವ್ಯಾಖ್ಯಾಕಾರರ ಮಾತುಗಳನ್ನು ನನ್ನ ಬುದ್ಧಿಗೆ ತಿಳಿದಷ್ಟು ಚೆನ್ನಾಗಿ ಪರಾಂಬರಿಸಿ ಗೀತೆಯ ಮೇಲಿನ ವ್ಯಾಖ್ಯಾನವನ್ನು ಪ್ರಾರಂಭಿಸುತ್ತೇನೆ.
ಗೀತಾ ವ್ಯಾಖ್ಯಾಯತೆ ಯಸ್ಯಾಃ ಪಾಠಮಾತ್ರಾದಯತ್ನತಃ ಸೇಯಂ ಸುಬೋಧಿನಿ ಟೀಕಾ ಸದಾ ಧ್ಯೇಯಾ ಮನೀಷಿಭಿಃ.
ಯಾವುದನ್ನು ಓದಿದ ಮಾತ್ರದಿಂದಲೇ ಗೀತೆಯ ಅರ್ಥವಾಗುವುದೋ ಅಂತಹ ಈ ಸುಬೋಧಿನಿ ವ್ಯಾಖ್ಯಾನವು ಪ್ರಾಜ್ಞರಿಂದ ಸದಾ ಮನನ ಮಾಡಲ್ಪಡಬೇಕು.
ಗೀತಾ ಸುಗೀತಾ ಕರ್ತವ್ಯಾ ಕಿಮನ್ಯೈಃ ಶಾಸ್ತ್ರವಿಸ್ತರೈಃ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಸ್ಸೃತಾ.
ಯಾವ ಪರಮಾತ್ಮನ ಚರಣಗಳನ್ನು ಸಕಲರು ವಂದಿಸುವರೋ ಅಂತಹ ಪರಮಕರುಣಾಮಯನಾದ ಪರಮಾತ್ಮನು ಎಲ್ಲರಿಗೂ ಹಿತವನ್ನು ಉಂಟು ಮಾಡುವುದಕ್ಕಾಗಿ ಈ ಭೂಮಿಯಲ್ಲಿ ದೇವಕಿ ಪುತ್ರನಾಗಿ ಹುಟ್ಟಿ ಅರ್ಜುನನನ್ನು ಶೋಕ ಮೋಹಗಳ ಸಾಗರದಿಂದ ಪಾರು ಮಾಡುವನು. ತತ್ವಜ್ಞಾನವಿಲ್ಲದ್ದರಿಂದ ಅರ್ಜುನನು ಶೋಕ ಮೋಹಗಳಿಗೆ ವಶನಾಗಿ ವಿವೇಕವನ್ನು ಕಳೆದುಕೊಂಡು ಸ್ವಧರ್ಮವನ್ನು ತೊರೆದು ಪರಧರ್ಮವನ್ನು ಅನುಸರಿಸಲು ಹೊರಟಾಗ, ಅಂದರೆ ಕ್ಷತ್ರಿಯನಾದವನು ತಾನು ಸನ್ಯಾಸ ಸ್ವೀಕರಿಸುವೆನೆಂದು ಹೊರಟಾಗ ಶ್ರೀಕೃಷ್ಣನು ಅವನಿಗೆ ಧರ್ಮರಹಸ್ಯವನ್ನು ಬೋಧಿಸಿದನು. ಶ್ರೀಕೃಷ್ಣನ ಆ ಧರ್ಮೋಪದೇಶವೇ ಅರ್ಜುನನ ಪಾಲಿಗೆ ಶೋಕ ಮೋಹಗಳ ಸಾಗರವನ್ನು ದಾಟಿಸುವ ನೌಕೆಯಾಯಿತು. ಭಗವಂತನು ಬೋಧಿಸಿದ ಆ ತತ್ವ ವಿಚಾರವನ್ನೇ ಕೃಷ್ಣದ್ವೈಪಾಯನ ವ್ಯಾಸರು 700 ಶ್ಲೋಕಗಳಲ್ಲಿ ರಚಿಸಿದ್ದಾರೆ. ಅವುಗಳಲ್ಲಿ ಬಹುಭಾಗ ಶ್ರೀಕೃಷ್ಣನ ಮುಖದಿಂದ ಹೊರಹೊಮ್ಮಿದ ಶ್ಲೋಕಗಳನ್ನೇ ಬರೆದಿದ್ದಾರೆ. ಕೆಲವೆಡೆಗಳಲ್ಲಿ ಮಾತ್ರ ಹೊಂದಿಸುವುದಕ್ಕಾಗಿ, ಅಂದರೆ ಹಿಂದಿನ ಮುಂದಿನ ವಿಷಯಗಳನ್ನು ಬೆಸೆಯುವುದಕ್ಕಾಗಿ ವ್ಯಾಸರು ತಾವೇ ಕೆಲವು ಶ್ಲೋಕಗಳನ್ನು ರಚಿಸಿದರು. ಗೀತಾ ಮಹಾತ್ಮ್ಯದಲ್ಲಿ ಹೇಳಿರುವಂತೆ ಯಾವ ಗೀತೆಯು ಪದ್ಮನಾಭನ ಮುಖ ಪದ್ಮದಿಂದಲೇ ಹೊರಹೊಮ್ಮಿತೋ ಅದನ್ನು ಹೃದ್ಗತ ಮಾಡಿಕೊಳ್ಳಬೇಕು, ಅಂದರೆ ಅರ್ಥ ಮಾಡಿಕೊಳ್ಳಬೇಕು. ವಿಪುಲವಾದ ಇತರ ಶಾಸ್ತ್ರಗಳಿಂದ ಏನಾಗಬೇಕಾಗಿದೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.